ಬಾಂಗ್ಲಾದೇಶದ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ನಂತರ ಶೇಖ್ ಹಸೀನಾ ಅವರು ಭಾರತಕ್ಕೆ ಬಂದಿದ್ದಾರೆ. ಬಾಂಗ್ಲಾದೇಶದ ವಾಯುಪಡೆಯ ಹೆಲಿಕಾಪ್ಟರ್ನಲ್ಲಿ ಆಕೆ ತನ್ನ ಸಹೋದರಿಯೊಂದಿಗೆ ಪರಾರಿಯಾಗ್ತಾ ಇರೋದು ಕಂಡು ಬಂದಿದೆ. ಈ ವೇಳೆ ಶೇಖ್ ಹಸೀನಾ ಅವರ ಬಂಗ್ಲೆಗೆ ನುಗ್ಗಿದಂತಹ ಪ್ರತಿಭಟನಾಕಾರರು ಅಲ್ಲಿದ್ದ ವಸ್ತುಗಳನ್ನೆಲ್ಲ ಲೂಟಿ ಮಾಡಿದ್ದಾರೆ. ಬೆಡ್ರೂಮ್ನಲ್ಲಿ ಮಲಗಿ ವಿಡಿಯೋವನ್ನ ಮಾಡಿಕೊಂಡಿದ್ದಾರೆ. ಇನ್ನು ಬಾಂಗ್ಲಾದೇಶದ ಪ್ರಧಾನಮಂತ್ರಿ ಶೇಖ್ ಹಸೀನಾ ಅವರು ರಾಜೀನಾಮೆ ನೀಡಿದ ನಂತರ ದೇಶ ಬಿಟ್ಟು ಪರಾರಿಯಾಗ್ತಾ ಇದ್ದಂತೆ ಢಾಕಾದಲ್ಲಿರುವಂತಹ PM ಪ್ಯಾಲೇಸ್ಗೆ ನುಗ್ಗಿದಂತಹ ಪ್ರತಿಭಟನಾಕಾರರು ವಿಚಿತ್ರವಾಗಿ ನಡ್ಕೊಂಡಿದ್ದಾರೆ. ಶೇಖ್ ಹಸೀನಾ ಅವರ ಮನೆಯಲ್ಲಿದ್ದಂತಹ ವಸ್ತುಗಳನ್ನ ತೆಗೆದು ಚೆಲ್ಲಾಪಿಲ್ಲಿ ಮಾಡಿದ್ದಾರೆ. ಅಲ್ಲಿರುವಂತಹ ಗ್ಲಾಸ್ಗಳ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಾಗೆ ಅಲ್ಲಿ ಇಟ್ಟಿದ್ದಂತಹ ಸ್ವೀಟ್ಗಳನ್ನಾಗಿರಬಹುದು, ಕೆಲವೊಂದು ಅತ್ಯಮೂಲ್ಯ ವಸ್ತುಗಳನ್ನಾಗಿರಬಹುದು, ಇದೆಲ್ಲವನ್ನ ಕೂಡ ಕದ್ದೊಯ್ದಿದ್ದಾರೆ. ಇನ್ನು ಶೇಖ್ ಹಸೀನಾ ಅವರ ಅಡುಗೆ ಮನೆಯಲ್ಲಿ ಅಡುಗೆ ತಯಾರಾಗಿತ್ತು ಅನ್ಸುತ್ತೆ, ಅದನ್ನು ಕೂಡ ತಂದು ತಿಂದು ಮಜಾ ಮಾಡಿದ್ದಾರೆ. ಇನ್ನು ಶೇಖ್ ಹಸೀನಾ ಅವರ ಮನೆಯಲ್ಲಿ ಸಿಕ್ಕ ಸಿಕ್ಕ ವಸ್ತುಗಳನ್ನು ದೋಚ್ಕೊಂಡು ತಗೊಂಡು ಹೋಗಿದ್ದಾರೆ. ಕೆಲವರು TV, ಕೆಲವರು ಅಲ್ಲಿದ್ದಂತಹ ಬೇರೆ ಬೇರೆ ಅಮೂಲ್ಯವಾದ ವಸ್ತುಗಳು, ಕೆಲವರು ಮಕ್ಕಳ ಕಾರನ್ನು, ಅಂದರೆ ಮಕ್ಕಳು ಆಟಾಡುವ ಕಾರನ್ನು ಎಳ್ಕೊಂಡು ಹೋಗ್ತಾ ಇರೋದನ್ನು ನೀವು ವಿಡಿಯೋದಲ್ಲಿ ನೋಡಬಹುದು. ಇನ್ನು ಕೆಲವರು ಅಲ್ಲಿ ಎದುರಲ್ಲಿ ನಿಲ್ಲಿಸಿದಂತಹ ಕಾರನ್ನು ಚೂರ್ ಚೂರ್ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಶೇಖ್ ಹಸೀನಾ ಮನೆಗೆ ನುಗ್ಗಿ ಸಿಕ್ಕ ಸಿಕ್ಕ ವಸ್ತುಗಳನ್ನು ದೋಚಿದ್ದಾರೆ. ಜೊತೆಗೆ ಅಟ್ಟಹಾಸವನ್ನು ಮೆರೆದಿದ್ದಾರೆ ಅಂತ ಹೇಳಬಹುದು. ಯಾಕಂತ ಹೇಳಿದ್ರೆ ಬಂಗ್ಲೆಗೆ ಕಲ್ಲಿನಿಂದ ಹೊಡೆಯೋದಾಗಿರಬಹುದು, ಗಲಾಟೆ ಮಾಡೋದಾಗಿರಬಹುದು, ಹಾಗೆ ಮನೆಯೊಳಗಿದ್ದಂತಹ ಗ್ಲಾಸ್ಗಳ ಮೇಲೆಲ್ಲ ಕೂಡ ಕಲ್ಲನ್ನು ಬಿಸಾಡಿ ಅಥವಾ ಮರದ ಅಂದರೆ ಅಲ್ಲಿದ್ದಂತಹ ಚೇರನ್ನು ಬಿಸಾಡಿ ಹಾಳು ಮಾಡಿ ಹಾಕಿದ್ದಾರೆ. ಒಟ್ಟಿನಲ್ಲಿ ನಮ್ಮ ನೆರೆಯ ದೇಶ ಬಾಂಗ್ಲಾ ಮಾತ್ರ ಬೆಂಕಿಯಲ್ಲಿ ಹೊತ್ತಿ ಉರಿತಾ ಇದೆ. ಅಲ್ಲಿನ ಜನರು ಒಂದು ರೀತಿಯಲ್ಲಿ ಬಹಳ ಕೋಪವನ್ನುಗೊಂಡಿದ್ರು. ಈ ಕೋಪಕ್ಕೆ ಅವರ ಎದುರು ನಿಲ್ಲಕ್ಕಾಗದೆ ಶೇಖ್ ಹಸೀನಾ ರಾಜೀನಾಮೆಯನ್ನೇ ಕೊಟ್ಟು ಭಾರತಕ್ಕೆ ಬಂದರು. ಇದೀಗ ಭಾರತದಿಂದ ಅವರು ಲಂಡನ್ಗೆ ತೆರಳುವ ಸಾಧ್ಯತೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಇನ್ನೊಂದು ಬೇಸರ ಅಂತಂದರೆ ಶೇಖ್ ಹಸೀನಾ ಅವರು ಪ್ರಧಾನಿಯಾಗಿದ್ದು ಪ್ರಧಾನಿ ಹುದ್ದೆಯಿಂದ ಕೆಳಗಿಳುವ ಮುಂಚೆ ಅವರಿಗೊಂದು ಭಾಷಣವನ್ನು ಮಾಡಿ ಇದನ್ನು ಅನೌನ್ಸ್ ಮಾಡುವಂತಹ ಒಂದು ಅವಕಾಶವೂ ಸಿಗಲಿಲ್ಲ. ಅತ್ಯಂತ ಫಾಸ್ಟ್ ಆಗಿ ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ಅವರು Bangladesh ವನ್ನು ಬಿಟ್ಟು ಭಾರತಕ್ಕೆ ಓಡ್ ಬಂದಿದ್ದಾರೆ.